ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ರ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೆಳಗಿನ ಸೂರ್ಯೋದಯ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಇವಾಗಂತೂ ತುಂಬಾನೇ ಬಿಸಿಲಲ್ಲ, ಒಂದೊಂದ್ಸಲ ಬೆಳಗ್ಗೆ ಬೇಗ ಎದ್ವಿ ಅಂದ್ರೆ ತುಂಬಾನೇ ಅಂದ್ರೆ ಪ್ರಶಾಂತವಾಗಿರುತ್ತೆ ಸ್ನೇಹಿತರೆ ಅಂತ ಇದನ್ನ ನೋಡ್ಬೋದು. ನಂತರ ಇಲ್ಲಿ ಹೂಗಳು ಸ್ನೇಹಿತರೆ, ಹಾಗೇನೆ ಒಂದು ಪುಟಾಣಿ ರಂಗೋಲಿ ಸ್ನೇಹಿತರೆ. ಈ ರಂಗೋಲಿ ಅಂತೂ ಮುಂಚೆ ತುಂಬಾ ಹಾಕ್ತಿದ್ರು ಸ್ನೇಹಿತರೆ. ಯಾರಾದ್ರೂ ನೋಡಿ ಎಲ್ರ ಮನೆ ಬಾಗ್ಲಲ್ಲಿ ಈ ರಂಗೋಲಿ ಇರ್ತಿತ್ತು. ಅಂದ್ರೆ ನಾವು ಚಿಕ್ಕವರಿದ್ದಾಗ ಹೆಚ್ಚಿಗೆ ಎಲ್ರ ಮನೆ ಹತ್ರನೇ ಈ ರಂಗೋಲಿನೇ ಇರ್ತಿದ್ದು. ಇವಾಗ ಕಡಿಮೆ, ಹೊಸ ಹೊಸ ಡಿಸೈನ್ಗಳೆಲ್ಲ ಬರುತ್ತಲ್ವಾ, ಹಾಕ್ತಾ ಇರ್ತಾರೆ. ಆದ್ರೂ ನನಗೆ ಏನ್ ಚಿಕ್ಕಂದಲ್ಲಿ ಹಾಕ್ತಾ ಇದ್ನಲ್ಲ ಅದೇ ರೀತಿ ರಂಗೋಲಿಗಳು ಒಂದೊಂದ್ಸಲ ಬರ್ತಾ ಇರುತ್ತೆ, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೇನೆ ಇಲ್ಲಿ ಬಂದು ಸ್ನೇಹಿತರೆ ಬೆಳಿಗ್ಗೆ ಗುಲಾಬ್ಜಾಮುನ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ಸ್ವಲ್ಪ ಹಾಕೊಂಡ್ಬಿಟ್ಟು ನೀರ್ ಹಾಕೊಂಡು ಕಲಿಸ್ತಾ ಇದ್ದೀನಿ. ಕೆಲವೊಬ್ರು ಹಾಲೆಲ್ಲ ಹಾಕೊಂಡು ಕಲಿಸ್ತಾರೆ ಸ್ನೇಹಿತರೆ, ನಾನು ಯಾವಾಗ್ಲೂ ನೀರ್ ಹಾಕೊಂಡೆ ಕಲಸುವಂತದ್ದು, ಅದಾದ ಅವ್ರವ್ರಿಗೆ ಇಷ್ಟ ಬಂದ ಹಾಗೆ ಸ್ನೇಹಿತರೆ. ಹಾಗೇನೆ ಹೆಚ್ಚಿಗೆ ಚೆನ್ನಾಗಿ ಏನ್ ಚಪಾತಿ ಹಿಟ್ಟೆಲ್ಲ ನಾದ್ತದಲ್ವಾ, ಆ ರೀತಿಯಾಗೆಲ್ಲ ನಾದೋದಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಹಾಗೇನೆ ಸ್ಮೂತ್ ಆಗಿ ಕಲಸಿ ಹಾಗೇನೆ ಒಂದ್ ಇಡ್ಬೇಕು ಸ್ವಲ್ಪ ಹೊತ್ತು. ಒಂದ್ ಪ್ಲೇಟ್ ಆಗ್ಲಿ ಒಂದ್ ಬಟ್ಲಾಗ್ಲಿ ಮುಚ್ಚಿಟ್ವಿ ಅಂತಂದ್ರೆ ಚೆನ್ನಾಗಿ ಸ್ವಲ್ಪ ನೆನ್ಕೊಳುತ್ತಲ್ವಾ, ನಂತರ ನಾವು ಮಾಡ್ಕೊಳ್ಬೋದು. ಇಲ್ಲಿ ಬಂದ್ಬಿಟ್ಟು ಸಕ್ಕರೆ ಪಾಕಕ್ಕೆ ಒಂದು ಗ್ಲಾಸ್ ಅಷ್ಟು ಸಕ್ಕರೆಯನ್ನ ಹಾಕಿ ಅದು ನೀರು ಅಂದ್ರೆ ಸಕ್ಕರೆ ಮುಳುಗೋಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪಾಕ ಬರೋವರೆಗೂ ಇದು ಮಾಡ್ಕೊಂಡ್ರೆ ರೆಡಿ ಆಗ್ಬಿಡುತ್ತೆ. ನಂತರ ಇಲ್ಲಿ ಎಲ್ಲ ಉಂಡೆಗಳನ್ನ ಮಾಡಿ ಹಾಕೊಳ್ತಾ ಇದ್ದೀನಿ. ಏನ್ ಕೆಲ್ಸ ಅಂತೀರಾ ಸ್ನೇಹಿತರೆ, ಒಂದ್ ಕಡೆ ಅಡಿಗೆ ಮಾಡ್ಬೇಕು, ಒಂದ್ ಕಡೆ ಸ್ವೀಟ್, ಈ ರೀತಿಯಾಗಿತ್ತು. ಹಾಗೇನೆ ಏನಕ್ ಮಾಡಿನಪ್ಪ ಅಂತಂದ್ರೆ ಮಗ್ನಿಗೆ ಮೊದಲನೇ ದಿನ ಎಕ್ಸಾಮ್ ಚಿಕ್ಕವನಿಗೆ ಬಂದು ಸ್ನೇಹಿತರೆ. ಹಾಗಾಗಿ ಮತ್ತೆ ಇನ್ನೊಂದೇನಂದ್ರೆ ತುಂಬಾ ಬಿಸಿಲಿರೋದ್ರಿಂದ ಯಾಕೋ ಸ್ವಲ್ಪ ಹೊಟ್ಟೆ ನೋವು ಈ ರೀತಿಯಾಗಿ ಅಂತ ಇದ್ದ, ಅದಕ್ಕೋಸ್ಕರ ಮಾಡ್ಕೊಡೋಣ ಅಂತೇಳಿ ಮಾಡ್ಕೊಡ್ತಾ ಇದ್ದೆ. ದೊಡ್ಡ ಮಗ ಬಂದ್ಬಿಟ್ಟು ಹೇಳ್ತಾ ಇದ್ದೆ ಸ್ನೇಹಿತರೆ, ಏನಮ್ಮ ಅವನಿಗಾದ್ರೆ ಎಕ್ಸಾಮ್ ಫಸ್ಟೇ ಅಂತ ಹೇಳ್ಬಿಟ್ಟು ಗುಲಾಬ್ಜಾಮುನ್ ಎಲ್ಲ ಮಾಡ್ತಾ ಇದೀಯಾ, ನನಗಾದ್ರೆ ಮಾಡ್ಕೊಟ್ಯಾ ಅಂತ ಕೇಳ್ತಾ ಇದ್ದ. ಆಗ ಅದಕ್ಕೆ ಹೇಳ್ದೆ, ನಿನಗೆ ಹೋಳ್ಗೆನೆ ಮಾಡ್ಕೊಟ್ಟಿದ್ದೀನಲ್ಲಪ್ಪ, ಇನ್ನ ಏನ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೆ. ನನ್ಗೂ ಗುಲಾಬ್ಜಾಮುನ್ ಮಾಡ್ಕೊಡ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ದ ಸ್ನೇಹಿತರೆ. ಈ ರೀತಿಯಾಗಿತ್ತು. ಮಕ್ಳುಗಳು ನೋಡಿ ಯಾವ ರೀತಿಯಾಗಿ ಇದನ್ ಮಾಡ್ತಾರೆ ಅಂತ ಹೇಳಿ. ಆದ್ರೂನು ಪರವಾಗಿಲ್ಲ ಸ್ನೇಹಿತರೆ, ನಮ್ ಜೊತೆ ಇದನ್ ಮಾಡ್ದಲೆ ಇನ್ ಯಾರಿಗೆ ಇದನ್ ಮಾಡಕ್ ಹೋಗ್ತಾರಲ್ವಾ. ಹಾಗಾಗಿ ನಂತರ ಇದೆಲ್ಲ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡ್ ಬಿಡ್ಲಿ ಅಂತೇಳಿ ಈ ರೀತಿಯಾಗಿ ಇದನ್ ಮಾಡ್ತಾ ಇದ್ದೀನಿ. ಸ್ಪೂನಿಂದ ತುಂಬಾ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ ಗುಲಾಬ್ಜಾಮೂನ್ ಅಂತೂ. ನೋಡಿ ಸಕ್ಕರೆ ಪಾಕ ಈ ರೀತಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ಈ ಬಿಸಿಲುಗಾಲದಲ್ಲಿ ತುಂಬಾ ಚೆನ್ನಾಗಿರತ್ತೆ. ಹಾಗೇನೆ ಬಿಸಿ ಬಿಸಿ ರಾಗಿ ಮುದ್ದೆ ಸಾಂಬಾರು ಸ್ನೇಹಿತರೆ, ಮೊಳಕೆ ಹುರುಳಿ ಕಾಳು ಹಾಕ್ಬಿಟ್ಟು ಅರ್ಧ ಅರ್ಧ ಸಾಂಬಾರು ಮಾಡಿದ್ದೆ, ತುಂಬಾನೇ ಇಷ್ಟ ಆಗುತ್ತೆ. ಬೆಳಗ್ಗೆನೆ ಇವಾಗಂತೂ ಸ್ನೇಹಿತರೆ, ಇವಾಗ ಡೈಲಿ ಊಟನೇ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಂದ್ರೆ ಮಗನಿಗೆ ಬಂದ್ಬಿಟ್ಟು ಬಾಕ್ಸು ಚಿಕ್ಕವನಿಗೆ ಇರುತ್ತಲ್ವಾ, ಹಾಗಾಗಿ ಅವನಿಗೆ ಸ್ವಲ್ಪ ಏನಾದ್ರು ಟಿಫನ್ ಮಾಡ್ಕೊಡ್ತೀನಿ. ಚಪಾತಿ ಅಂದ್ರೆ ತುಂಬಾ ಬಿಸಿಲಿರೋದ್ರಿಂದ ಹೊಟ್ಟೆ ನೋವು ಈ ರೀತಿಯಾಗಿ ಏನಾದ್ರು ಸ್ವಲ್ಪ ಹೀಟ್ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಸಂಜೆ ಟೈಮು ಕೇಳಿದ್ರೆ ಮಾಡ್ಕೊಡ್ತೀನಿ. ಇಲ್ಲಾಂದ್ರೆ ಬೆಳಗ್ಗೆ ಅವನೊಬ್ನಿಗೋಸ್ಕರನೇ ತಿಂಡಿ, ನಾವು 3 ಜನಕ್ಕೆ ಮಾತ್ರ ಮುದ್ದೆ ಅನ್ನ ಸಾಂಬಾರ್ ಈ ರೀತಿಯಾಗಿದೆ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತಲ್ಲ ಇದನ್ನೆಲ್ಲ ತೋರಿಸಿ, ನನ್ಗಂತೂ ತುಂಬಾ ಖುಷಿ ಆಯ್ತು. ಎಷ್ಟೊತ್ತಿಗೆ ಪೂಜೆ ಮಾಡ್ತೀನಪ್ಪ ಅನ್ನಿಸ್ತಾ ಇರತ್ತೆ ಸ್ನೇಹಿತರೆ. ಹೀಗೆ ಇರುತ್ತೆ ಹೆಣ್ಮಕ್ಳು ಹಾಗೆ ಎಲ್ಲ ಸ್ನೇಹಿತರೆ. ದೇವರಿಗೆ ಸ್ನೇಹಿತರೆ ಪೂಜೆ ಮಾಡಿ ಒಂದು ಕೈ ಭಕ್ತಿ ಭಾವದಿಂದ ಕೈ ಮುಗ್ದು ನಮಸ್ಕಾರ ಮಾಡ್ಕೊಳ್ತೀವಲ್ವಾ, ಅವಾಗ ಸಿಗುವಂತ ಆನಂದ ಖುಷಿ ನಿಜವಾಗ್ಲೂ ಎಷ್ಟು ಮನ್ಸಿಗೆ ನೆಮ್ಮದಿ ಸಂತೋಷ ಅನ್ಸುತ್ತೆ ಅಂದ್ರೆ ಖಂಡಿತವಾಗ್ಲೂ ತುಂಬಾ ಖುಷಿ ಸಮಾಧಾನ ಅನ್ಸುತ್ತೆ ಸ್ನೇಹಿತರೆ. ಆ ಒಂದು ಕ್ಷಣ ನನಗಂತೂ ಎಷ್ಟೊತ್ತಿಗೆ ಪೂಜೆ ಮಾಡ್ತಾ ಇರ್ತೀನೋ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಂತೂ ಖಂಡಿತವಾಗ್ಲೂ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಹಾಗೇನೆ ಪೂಜೆ ಎಲ್ಲ ಆಗಿದ್ಮೇಲೆ ಒಂದ್ 10 ನಿಮಿಷ ಹಾಗೆ ಕುತ್ಕೊಂಡು ನಂತರದಲ್ಲಿ ಊಟ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬಿಸಿ ಬಿಸಿಯಾಗಿರುವಂತ ಸಾಂಬಾರು ಸ್ವಲ್ಪ ಮತ್ತೆಲ್ಲ ಬಿಸಿಗಿಟ್ಟಿದ್ದೀನಿ ಸ್ನೇಹಿತರೆ. ಹಾಗೇನೆ ಹಾಟ್ ಬಾಕ್ಸ್ ಒಳಗಡೆ ಮುದ್ದೆ ಎಲ್ಲ ಹಾಕಿಟ್ಟಿದ್ನಲ್ವಾ, ಬಿಸಿ ಬಿಸಿ ಇತ್ತು. ಸ್ವಲ್ಪ ತಣ್ಣಗಾಗಿದ್ರು ಬಿಸಿ ಇರುತ್ತೆ ಸ್ನೇಹಿತರೆ, ಪರವಾಗಿಲ್ಲ. ಯಾಕಂದ್ರೆ ಎಲ್ಲ ಕೆಲ್ಸಗಳನ್ನ ಮಾಡಿ ಮತ್ತೆ ಪೂಜೆ ಎಲ್ಲ ಮಾಡಿ ನಂತರ ಊಟ ಮಾಡೋ ಅಷ್ಟರಲ್ಲಿ ಇರುತ್ತೆ. ಬೆಳಗ್ಗೆ ಟೈಮ್ ಬೇಗ ಅಂದ್ರೆ ಹೇಗ್ ಅನ್ಸುತ್ತೆ ಅಂದ್ರೆ ಕೆಲ್ಸನೂ ಎಲ್ಲ ಬೇಗ ಆಗ್ಬಿಡುತ್ತೆ, ಹಾಗೇನೆ ಅಡಿಗೆನೂ ಎಲ್ಲ ಆಗಿರುತ್ತಲ್ಲ ಸ್ನೇಹಿತರೆ, ಒಂಥರ ಖುಷಿ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಈಗ ತಿಂಡಿ ಮಾಡು ಒಂದ್ಸಲ, ಮಧ್ಯಾಹ್ನಕ್ಕೆ ಅಡಿಗೆ ಮಾಡು, ಈ ರೀತಿಯಾಗಿ ಒಂದೊಂದ್ಸಲ ಇರುತ್ತೆ. ಒಂದೊಂದ್ಸಲ ಬಂದ್ಬಿಟ್ಟು ಈ ರೀತಿಯಾಗಿದ್ದಾಗ ನಿಜವಾಗ್ಲೂ ಖಂಡಿತವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ. ಅದ್ರಲ್ಲೂನು ಇಲ್ಲಿ ತುಂಬಾನೇ ಬಿಸಿಲು, ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ. ಹಾಗಾಗಿ ಹೆಚ್ಚಿಗೆ ಈ ರೀತಿಯಾಗಿ ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಮಜ್ಜಿಗೆ ಈ ರೀತಿಯಾಗಿ ಎಲ್ಲ ಮಾಡ್ಕೊಂಡ್ವಿ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಶೇಂಗಾ ಬೀಜ ಸ್ವಲ್ಪ ಇತ್ತು. ಮೊನ್ನೆ ಚಟ್ನಿ ಪುಡಿ ಎಲ್ಲ ಸ್ವಲ್ಪ ಇದು ಆಗಿತ್ತಲ್ಲ ಸ್ನೇಹಿತರೆ, ಹಾಗಾಗಿ ಮತ್ತೆ ಶೇಂಗಾ ಬೀಜ ಕಡಲೆ ಇದೆಲ್ಲ ತಗೊಂಡ್ ಬರ್ರಿ ಅಂತ ಹೇಳಿದ್ದೆ. ಅಪ್ಪ ಮಗ ಇಬ್ರೇ ಹೋಗ್ಬಿಟ್ಟು ತಗೊಂಡ್ ಬಂದಿದ್ರು ಸ್ನೇಹಿತರೆ. ನಾನೇನು ಹೋಗೋದಿಕ್ ಹೋಗ್ಲಿಲ್ಲ, ಬಿಸಿಲು ಅಂತೇಳಿ ಹೊರಗಡೆ ಹೋಗೋದಿಕ್ಕೆ ಆಗೋದಿಲ್ಲ ಸ್ನೇಹಿತರೆ, ತುಂಬಾನೇ ಬಿಸಿಲಿದೆ. ಹಾಗಾಗಿ ಶೇಂಗಾ ಬೀಜ ತಂದಿದ್ರಲ್ವಾ, ಫಸ್ಟ್ ಚಟ್ನಿ ಪುಡಿ ಮಾಡಿಡೋಣ ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಚಟ್ನಿ ಪುಡಿ ಮಾಡಿಟ್ಟೆ ಅಂದ್ರೆ ಅರ್ಜೆಂಟಿಗೆ ಸ್ನೇಹಿತರೆ, ಸ್ವಲ್ಪ ಏನಾದ್ರೂ ಸಾಂಬಾರ್ ಇರ್ಲಿಲ್ಲ ಅಂದ್ರೂ ಸ್ವಲ್ಪ ಮೊಸರು ಅಥವಾ ಹಾಕೊಂಡು ಊಟ ಮಾಡ್ಬಿಡ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಶೇಂಗಾ ಬೀಜ ಚಟ್ನಿ ಪುಡಿ ಒಂದೇ ಮಾಡಿಟ್ರೆ ಸಾಕಾಗೋದಿಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ಒಂದ್ ವಾರನೂ ಬರೋದಿಲ್ಲ. ಯಾಕಂದ್ರೆ ಚಟ್ನಿ ಪುಡಿ ಇತ್ತು ಅಂತಂದ್ರೆ ಹಾಕೊಂಡ್ ತಿಂತಾ ಇರ್ತಾರೆ ಸ್ನೇಹಿತರೆ ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿಯಾಗಿ. ಅದಕ್ಕೋಸ್ಕರ ಸ್ವಲ್ಪ ಅದ್ರ ಜೊತೆಗೆ ಬಂದ್ಬಿಟ್ಟು ಕಡ್ಲೆ ಹಾಗೇನೆ ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಅದನ್ನು ಬೇರೆ ಮಾಡಿಡ್ತೀನಿ ಸ್ನೇಹಿತರೆ. ಬರೀ ಕಡ್ಲೆದೆ ಮಾಡಿಟ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಬಹಳ ಡ್ರೈ ಡ್ರೈ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ಕೊಬ್ಬರಿನೂ ಹಾಕ್ಬಿಟ್ಟು ಮಾಡಿಟ್ವಿ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದು ಒಂದು ಡಬ್ಬಿ ಏನಂದ್ರೆ ಒಂದ್ ಬಾಟ್ಲ, ಇದು ಒಂದು ಬಾಟಲ್ ಎಲ್ಲ ಹಾಕಿಟ್ವಿ ಅಂದ್ರೆ ಬರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟಪಟ್ಟು ಮಕ್ಳು ತಿಂತಾರೆ. ಹಾಗೇನೆ ಬಿಸಿ ಬಿಸಿ ಅನ್ನದ ಜೊತೆಗೆ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಒಂದೊಂದ್ಸಲ ನಾನು ಏನ್ ಮಾಡ್ತೀನಿ ಗೊತ್ತಾ, ಚಟ್ನಿ ಎಲ್ಲ ನನ್ಗೇನಾದ್ರು ಇಡ್ಲಿ ದೋಸೆ ಈ ರೀತಿ ಮಾಡಿದಾಗ ಕಡಿಮೆ ಬಂತು ಅನ್ನಿಸ್ತಾ ಇತ್ತಂದ್ರೆ ಸ್ವಲ್ಪ ನೀರ್ ಹಾಕೊಂಡ್ಬಿಟ್ಟು ಕಲಸ್ಕೊಳ್ತೀನಿ ಸ್ನೇಹಿತರೆ. ಸೇಮ್ ಚಟ್ನಿ ಯಾವ ಇದಿರುತ್ತಲ್ಲ ಸೇಮ್ ಅದೇ ತರ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಏನಕ್ಕಂದ್ರೆ ಎಲ್ಲದೂ ಹಾಕಿರ್ತೀವಲ್ವಾ, ಅದಕ್ಕೂ ಒಂದು ಹುಣಸೆ ಹಣ್ಣು ಒಂದ್ ಸ್ವಲ್ಪ ಇಲ್ಲಿ ಬಂದು ಹಾಕಿಲ್ಲ ಅಷ್ಟೇನೆ ಸ್ನೇಹಿತರೆ. ಸ್ವಲ್ಪ ಹುಣಸೆ ಹಣ್ಣು ಎಲ್ಲ ಹಾಕಿರ್ತೀವಲ್ವಾ, ಉಪ್ಪು ಹುಳಿ ಖಾರ ಎಲ್ಲದೂ ಇರುತ್ತೆ. ಹಾಗಾಗಿ ತುಂಬಾನೇ ರುಚಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲೂ ಮಕ್ಕಳು ಎಲ್ಲ ಇಷ್ಟಪಡ್ತಾ ಇದ್ರು ಅಂದ್ರೆ ಖಂಡಿತವಾಗ್ಲೂ ಮಾಡಿಡಿ ಸ್ನೇಹಿತರೆ. ಇವಾಗಿನ ಮಕ್ಳಿಗೆ ಸ್ನೇಹಿತರೆ ತರಕಾರಿ ತಿನ್ನಿಸೋದು ಅಂದ್ರೆ ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಇವಾಗಿನ ಮಕ್ಳುಗಳು ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಸಿಕ್ತಂದ್ರೆ ಆರ್ಸಿರ್ತಾರೆ, ಹಾಗೇನೆ ಕರ್ಬೇವು ತೆಗ್ದಿರ್ತಾರೆ. ಮತ್ತೆ ಸೊಪ್ಪು ಸಾಂಬಾರ್ ಮಾಡಿದ್ವಿ ಅಂತಂದ್ರೆ ಸೊಪ್ಪು ಸಾಂಬಾರೆಲ್ಲ ಅದು ಸೊಪ್ಪು ಏನಾರ ಕಾಣ್ತು ಅಂದ್ರೆ ಊಟನೇ ಮಾಡಲ್ಲ ಸ್ನೇಹಿತರೆ ಕೆಲವೊಂದ್ ಮಕ್ಳುಗಳು. ನಮ್ಮನೇಲಿ ನಮ್ ಚಿಕ್ಕ ಮಗನು ಒಂದ್ ಸ್ವಲ್ಪ ಅದೇ ರೀತಿಯಾಗಿ ಮಾಡ್ತಾನೆ, ಆದ್ರೆ ಇದನ್ನೆಲ್ಲ ತಿನ್ಬೇಕು ಒಳ್ಳೇದು ಅಂತಂದ್ರೆ ಊಟ ಮಾಡ್ತಾ ಇರ್ತಾನೆ. ಅದಕ್ಕೆ ಸ್ವಲ್ಪ ಬೇಳೆ ಹೆಚ್ಚಿಗೆ ಆಗ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಸ್ತಿಟ್ಟು ಮಾಡ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ತಿನ್ನಲ್ಲ ಅನ್ನಲ್ಲ, ಬೆಳ್ಳುಳ್ಳಿ ಒಂದೊಂದ್ಸಲ ತಿನ್ನಲ್ಲ ಅಂತಾನೆ. ಅದಕ್ಕೆ ನಾನೇನ್ ಮಾಡ್ಬಿಡ್ತೀನಿ, ಅದು ಅವನಿಗೆ ತೆಗ್ದಾಕೋದಕ್ಕೇನೆ ಸಿಗ್ಬಾರ್ದು, ಈ ರೀತಿಯಾಗಿ ಇದನ್ ಮಾಡಿರ್ತೀನಿ ಸ್ನೇಹಿತರೆ.
ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಚಟ್ನಿ ಪುಡಿ ಆಗ್ಲಿ, ಹಾಗೇನೆ ಪಲಾವ್ ಸ್ನೇಹಿತರೆ. ಪಲಾವ್ ಅಂತ ನಾವ್ ಅಂದ್ಕೊಳ್ತೀವಿ, ಆದ್ರೆ ಪಲಾವಲ್ಲಿ ನಿಜವಾಗ್ಲೂ ಎಲ್ಲ ತರಕಾರಿ ಹಾಕಿರ್ತೀವಿ, ಹಾಗೇನೆ ಕಾಳುಗಳನ್ನ ಹಾಕಿರ್ತೀವಿ, ಮಸಾಲೆ ಎಲ್ಲ ಇರುತ್ತೆ ಸ್ನೇಹಿತರೆ. ಅದು ಶುಂಠಿ, ಹಾಗೇನೆ ಬೆಳ್ಳುಳ್ಳಿ, ಈರುಳ್ಳಿ ಈ ರೀತಿಯಾಗಿ ಎಲ್ಲದನ್ನು ಸೊಪ್ಪು ಏನಾದ್ರು ಹಾಕಿದ್ರೆ ಈ ರೈಸ್ ಐಟಮ್ಗಳು ಅಂತೇಳಿ ನಾವು ಸ್ವಲ್ಪ ಹಿಂದೇಟ್ ಹಾಕ್ತಿವಿ. ಆದ್ರೆ ಅದ್ರ ಮೂಲಕ ನಾವು ಅವರಿಗೆ ಆಹಾರದಲ್ಲೇ ಎಲ್ಲಾನು ಇದನ್ನ ಮಾಡ್ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಮಕ್ಳಿಗೆ ಇವಾಗ್ನಿಂದನೇ ಅದೆಲ್ಲದನ್ನು ಅಭ್ಯಾಸ ಮಾಡ್ಕೊಂಡ್ ಬಂದ್ರೆ ಖಂಡಿತವಾಗ್ಲೂನು ಇಷ್ಟ ಪಡ್ತಾರೆ ಸ್ನೇಹಿತರೆ. ಮಕ್ಳುಗಳು ಹಾಗೆ ಅಲ್ವಾ ಸ್ನೇಹಿತರೆ, ಅವ್ರಿಗೇನು ಇಷ್ಟ ಆಗುತ್ತೆ, ಏನು ಖುಷಿ ಅನ್ನಿಸ್ತಾ ಇರ್ತಲ್ಲ ಅಂತದಕ್ಕೆ ಇದನ್ ಮಾಡ್ತಾರೆ. ದೊಡ್ಡ ಜಾರಲ್ಲಿ ಹಾಕಿದ್ರೆ ಒಂದೇ ಸಲ ಆಗ್ತಾ ಇತ್ತು ಸ್ನೇಹಿತರೆ. ಈ ಚಿಕ್ಕ ಜಾರಲ್ಲಿ ಬಂದ್ಬಿಟ್ಟು ಬೇಗ ಆಗುತ್ತೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಎರಡ್ ಸಲ ಹಾಕಿದೀನಿ ಸ್ನೇಹಿತರೆ. ಹಾಗೇನು ಸ್ವಲ್ಪ ಶೇಂಗಾ ಬೀಜ ತೆಗ್ದಿಟ್ಕೊಂಡಿದೀನಿ ನೋಡಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಏನಾದ್ರೂ ಮಾಡ್ತಾ ಇದ್ದಾಗ ಸ್ವಲ್ಪ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಹಾಗೇನೆ ಮಕ್ಳು ಖಂಡಿತವಾಗ್ಲೂ ಕೇಳ್ತಾ ಇರ್ತಾರೆ. ಅದ್ರಲ್ಲೂ ಶೇಂಗಾ ಬೀಜ ಅಂದ್ರೆ ಎಲ್ರಿಗೂ ಇಷ್ಟ ಆಗುತ್ತಲ್ಲ ಸ್ನೇಹಿತರೆ. ಹಾಗೇನೆ ಚಟ್ನಿ ಪುಡಿ ಬಂದ್ಬಿಟ್ಟು ನೋಡಿ ತುಂಬಾ ನೈಸ್ ಆಗಿ ಏನ್ ರುಬ್ಬಿಲ್ಲ ಸ್ನೇಹಿತರೆ, ಈ ರೀತಿಯಾಗಿ ರುಬ್ಕೊಂಡಿದೀನಿ. ಇದಕ್ಕಿಂತ ಅರಳು ಅರಳಾಗಿನೂ ಕೆಲವೊಬ್ರು ಮಾಡ್ತಾರೆ ಸ್ನೇಹಿತರೆ, ಆ ರೀತಿಯಾಗೂ ಮಾಡ್ಕೊಳ್ಬೋದು ಅವ್ರವ್ರ ಇಷ್ಟಕ್ಕೆ ತಕ್ಕಂಗೆ ಸ್ನೇಹಿತರೆ. ಚಟ್ನಿ ಪುಡಿ ಮಾತ್ರ ತುಂಬಾನೇ ಸೂಪರ್ ಆಗಿದೆ ಬಂದಿದೆ ಅಂತಾನೆ ಹೇಳ್ಬೋದು. ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ನನ್ನ ಪುಟಾಣಿ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ನಮಸ್ಕಾರ.